ನಮಸ್ಕಾರ, ಸಮತಾ ನ್ಯೂಸ್ಗೆ ಸ್ವಾಗತ. ಶಿಡ್ಲಘಟ್ಟ ತಾಲೂಕು ವರದನಾಯಕನಹಳ್ಳಿಯ ಶ್ರೀ ಪಟಾಲಮ್ಮ ದೇವಿ ಮತ್ತು ಶ್ರೀ ವೀರಸೊಣ್ಣಮ್ಮ ದೇವಿಯವರ ಇಪ್ಪತ್ತೊಂಬತ್ತನೇ ವರ್ಷದ ರಥೋತ್ಸವ ಮತ್ತು ಹುಟ್ಲು ಮಹೋತ್ಸವ ಹಾಗೂ ನಾಲ್ಕನೇ ವರ್ಷದ ವಾರ್ಷಿಕೋತ್ಸವದಲ್ಲಿ ಪಟಾಲಮ್ಮ ದೇವಿಗೆ ರಾಜೀವ್ ಗೌಡರಿಂದ ವಿಶೇಷ ಪೂಜೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ವರದನಾಯಕನಹಳ್ಳಿಯಲ್ಲಿ ಶ್ರೀ ಪ- ಪಟಾಲಮ್ಮ ದೇವಿ ಜಾತ್ರಾ ಮಹೋತ್ಸವವು ಬಹಳ ವಿಜೃಂಭಣೆಯಿಂದ ನಡೆಯಿತು. ಈ ಜಾತ್ರಾ ಮಹೋತ್ಸವಕ್ಕೆ ಚಿಕ್ಕಬಳ್ಳಾಪುರ ಜಿಲ್ಲೆ ಕಾಂಗ್ರೆಸ್ ಸಂಯೋಜಕರು ಹಾಗೂ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕರಾದ ರಾಜೀವ್ ಗೌಡರನ್ನ ದೇವಾಲಯದ ಟ್ರಸ್ಟಿಗಳು ಗೌರವದಿಂದ ಸನ್ಮಾನಿಸಿದರು. ದೇವಾಲಯದ ಟ್ರಸ್ಟಿಗಳಿಂದ ಸಾವಿರಾರು ಭಕ್ತರಿಗೆ ಅನ್ನ ಸ ಅನ್ನಸಂತರ್ಪಣೆ, ಪಾನಕ, ಮಜ್ಜಿಗೆ, ಪ್ರಸಾದ ವಿನಿಯೋಗ ಏರ್ಪಡಿಸಿದ್ದರು. ಈ ಪಟಾಲಮ್ಮ ರಥೋತ್ಸವವು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ವಿಜೃಂಭಣೆಯಿಂದ ನಡೆಯಿತು ಎಂದು ದೇವಾಲಯದ ಟ್ರಸ್ಟಿಗಳು ತಿಳಿಸಿದರು. ಈ ದೇವಾಲಯದ ಟ್ರಸ್ಟ್ನ ಅಧ್ಯಕ್ಷರಾದ ಬಿ ಆರ್ ಶ್ರೀನಿವಾಸ್ರವರು ತಿಳಿಸಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಬಿ ಆರ್ ಶ್ರೀನಿವಾಸ್, ಕಾರ್ಯದರ್ಶಿ ಬೈರೇಗೌಡ, ಖಜಾಂಚಿ ವಿ ನಾಗರಾಜಪ್ಪ, ಸದಸ್ಯರುಗಳಾದ V Narayanaswamy, M B Ramaiah, V K Srinivas, R Srinivas ಹಾಗೂ ದೇವರಾಜು ಹಾಗೂ ಇ- ಇತರೆ ಸದಸ್ಯರುಗಳು ಹಾಜರಿದ್ದರು. ಹಾಗೂ ಸಾವಿರಾರು ಭಕ್ತಾದಿಗಳು ದೇವಿಯ ಕೃಪೆಗೆ ಪಾತ್ರರಾದರು. ವರದಿ ಅರಕೆರೆ ಮುನ್ರಾಜು, ಪ್ರಧಾನ ಸಂಪಾದಕರು, ಸಮತಾ ನ್ಯೂಸ್, ಶಿಡ್ಲಘಟ್ಟ.
ಇಲ್ಲಿ ರಕ್ಷಿತ್ ಬನ್ನ.
ಇದು ದೇವ್ರ ಇದು ಉಪ್ಪು ಕೈ ಬಾಳೆಹಣ್ಣು.
ಅಣ್ಣ, ಪಾಪ ಅಣ್ಣ ಬೇರೆ ಬಿದ್ಬಿಟ್ರು ಅವಾಗಲೇ.
ಇಲ್ಲಿ ಕೊಡ್ಬೇಕು. ಕೈ ಕೈ.
ಅಡ್ಡನಾ?
ಈ ಕಡೆ.
ಹ್ಞೂ.
ಸರಿ.
ಅಲ್ಲಿ ಕೊಟ್ರೆ.
ಮದುವೆ ನೋಡಿಲ್ಲ.
ಅವ್ನು ಕನ್ಫ್ಯೂಸ್ ಮಾಡಿ
ಅಕ್ಕ ಹಂಗೆ ಕೊಡು ಅಕ್ಕ.
ಇಡ್ಲಿ ಇಲ್ಲ ಕೊಡು, ಸ್ವೀಟ್ ಬಾಕ್ಸ್ ಕೊಡು. ಕೈ ತೆಗೆದು ತೆಗೆದು ಕೊಡು, ಕವರ್ ತೆಗಿ. ಇರ್ಲಿ, ಏನ್ ಗಾಬ್ರಿ?
ಪ್ರೀತಿ ಜಾಸ್ತಿ
ಹಾಂ, ಇವ್ರದ್ದೊಂದು ಬಾಕ್ಸ್ ಇಲ್ಲ, ಕೊಡು ಕೈಗೆ ಫೋಟೋ.
ಅಣ್ಣ ಇಂಚೂರು ಒಂಚೂರು.
ಹಿಂಗೆ ಬರೋಣ, ಹಿಂದಗಡೆ ಬರ್ತೈತೆ, ಕವರ್ ಆಗ್ತೈತೆ, ಬರ್ರಿ. ಅಣ್ಣ ಎಲ್ಲ ಇತ್ ಕಡೆ. Okay done.
ಬೈಟ್ಗೆ ನೀನು ಮುಂದೆ
ಅಣ್ಣ ಹೇಳಿ ಅಣ್ಣ.
ಎಲ್ರಿಗೂ ನಮಸ್ಕಾರ. ಇವತ್ತು ಪಟಾಲಮ್ಮ ಮತ್ತು ವೀರಸ್ವಾಮಮ್ಮ ಇಪ್ಪತ್ತೊಂಬತ್ತನೇ ವಾರ್ಷಿಕೋತ್ಸವ ಮತ್ತು ಹುಟ್ಲು ಉತ್ಸವನ ಭಾಳ ಸಂಭ್ರಮ ಸಡಗರದಿಂದ ಇವತ್ತು ಶ್ರದ್ಧಾಭಕ್ತಿಯಿಂದ ಆಚರಣೆ ಮಾಡಿದ್ದಾರೆ. ಇದಕ್ಕೆ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಇದಕ್ಕೆ ಜನ ಬಂದು ಆ ತಾಯಿಯ ಒಂದು ದರ್ಶನ ಪಡೆದು ಅವರ ಎಲ್ಲ ಹರಕೆಗಳನ್ನ ಬ ತಾಯಿಯಲ್ಲಿ ಇಟ್ಟು ಎಲ್ಲ ಅವರ ಇಷ್ಟಾರ್ಥಗಳನ್ನ ಸಿದ್ಧಿಸಲಿ ಅಂತ ಕೋರ್ಕೊಂಡು ಹೋಗಿದ್ದಾರೆ. ನಾನು ಕೂಡ ಅದರಲ್ಲಿ ನಾನು ಒಬ್ಬ ಭಕ್ತ. ನನ್ನ ಇಷ್ಟಾರ್ಥಗಳನ್ನ ಸಿದ್ಧಿಸಮ್ಮ ತಾಯಿ ಅಂತ ಬಂದಲ್ಲಿ ನಿಂತ್ಕೋತಾ ಇದ್ದಂಗೆ ತಾಯಿ ಹೂವು ಕೊಟ್ಟು ಆ ನಮ್ಮ ಏನು ಕೋರಿಕೆ ಅಂದ್ಕೊಂಡಿದ್ವಿ ಆ ಕೋರಿಕೆಯನ್ನು ಕೂಡ ಈ ಒಂದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಒಂದು ಸೇವೆ ಮಾಡೋ ಅವಕಾಶ ಕಲ್ಪಿಸ್ಕೊಡು ತಾಯಿ ಅಂತ ಕೈ ಮುಗ್ದಿದ್ದಷ್ಟೇ ತಾಯಿ ಹೂವು ಕೊಟ್ಟು ಅದನ್ನು ನಾನಿದ್ದೀನಿ ಹೋಗಿ ಮಾಡೋ ಅನ್ನೋ ಒಂದು ಒಂದು ಶುಭ ಸೂಚನೆ ಸೂಚಿಸಿದ್ದಾರೆ. ಖಂಡಿತ ಈ ದೇವಸ್ಥಾನದ ಒಂದು ಕಾರ್ಯಗಳಲ್ಲಿ ಏನು ಅಭಿವೃದ್ಧಿ ಕಾರ್ಯಗಳಿದೆ ಅದರಲ್ಲಿ ನಾನು ಕೂಡ ಒಬ್ಬ ಅವರ ಭಕ್ತನಾಗಿ, ಆ ತಾಯಿಯ ಭಕ್ತನಾಗಿ ಇಲ್ಲಿ ನಮ್ಮ ಉಸಿರಿರೋ ತನಕ ಒಂದು ಸೇವೆ ಸಲ್ಲಿಸೋದಕ್ಕೆ ಸದಾ ಸಿದ್ಧವಾಗಿ ಚಿರುಣಿಯಾಗಿ ಇರ್ತೀವಿ ಅನ್ನೋ ಒಂದು ಮಾತನ್ನು ಹೇಳ್ತಾ, ಈ ಒಂದು ದೇವಸ್ಥಾನ ಇವತ್ತು ಏನು ಉತ್ಸವಕ್ಕಾಗಲಿ ದೇವಸ್ಥಾನದ ಅಭಿವೃದ್ಧಿಗಾಗಲಿ ಯಾರೆಲ್ಲ ಶ್ರಮಿಸ್ತಿದ್ದಾರೆ, ಆ ತಾಯಿಯ ಭಕ್ತಾದಿಗಳಿರ್ಬೋದು, ಈ ಒಂದು ಏನು ಟ್ರಸ್ಟೀಸ್ ಯಾರ್ಯಾರಿದ್ದಾರೆ ಅವ್ರಿಗೆಲ್ಲ ಕೂಡ ತಾಯಿ ಮತ್ತಷ್ಟು ಶಕ್ತಿ ಕೊಡಲಿ. ಈ ದೇವಸ್ಥಾನದ ಅಭಿವೃದ್ಧಿ ಕಾರ್ಯಗಳನ್ನ ಮತ್ತು ಇನ್ನೂ ಮತ್ತಷ್ಟು ಹೆಚ್ಚಿನ ಒಂದು ರೀತಿಯಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನ ನಡೆಸ್ಕೊಂಡು ಹೋಗೋದಕ್ಕೆ ಆ ತಾಯಿ ಆಶೀರ್ವಾದ ಮಾಡಲಿ ಅಂತ ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ತಾ, ಈ ಸಮಸ್ತ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ರೈತಾಪಿ ವರ್ಗ ಏನು ಮಳೆಯನ್ನು ಅವಲಂಬಿಸಿರ್ತಾರೆ ಆ ಒಂದು ಸಕಾಲಕ್ಕೆ ಸರಿಯಾಗಿ ಒಂದು ಒಳ್ಳೆ ಮಳೆಯಾಗಿ ರೈತರಿಗೆಲ್ರಿಗೂ ಒಳ್ಳೆ ಬೆಳೆ ಆಗಿ ಎಲ್ಲರೂ ಕೂಡ ಆರ್ಥಿಕವಾಗಿ ಸದೃಢವಾಗಿ ಇರಲಿ ಅಂತ ಹೇಳ್ಬಿಟ್ಟು ಇವತ್ತು ಸಂದರ್ಭದಲ್ಲಿ ಕೇಳ್ಕೊಳ್ತಾ, ನೋಡಿ ಹೇಳ್ತಿದ್ದಂಗೆ ಏನೋ ಒಂದು ಶುಭ ಸೂಚನೆ ತಾಯಿ ಅದನ್ನು ಕೊಡ್ತಿದ್ದಾರೆ.
ಒಂದು ಗಂಟೆ ಸೀಸನ್ ಕರೆಕ್ಟ್.
ಒಳ್ಳೇದಾಗತ್ತೆ, ಖಂಡಿತ ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಖಂಡಿತ ಒಳ್ಳೇದು ಮಾಡ್ತಾರೆ ತಾಯಿ. ಆ ತಾಯಿಯಲ್ಲಿ ನಾನು ಕೂಡ ಇವತ್ತೊಂದು ಕೋರಿಕೆ ಇಟ್ಟಿದ್ದೀನಿ, ನಮ್ಮ ಶಿಡ್ಲಘಟ್ಟ ಅಭಿವೃದ್ಧಿ ಆಗಬೇಕು ಅಂತ. ಆ ತಾಯಿ ಅದಕ್ಕೆ ಆಶೀರ್ವಾದ ಮಾಡಿದ್ದಾರೆ. ಖಂಡಿತ ಒಳ್ಳೆಯ ದಿನಗಳು ಖಂಡಿತ ನಮ್ಮ ಶಿಡ್ಲಘಟ್ಟಕ್ಕೆ ಬಂದೇ ಬರುತ್ತೆ ಅನ್ನೋ ನಂಬಿಕೆ ಇದೆ. ಅದ್ರ ಒಳ್ಳೇದಾಗಲಿ. ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ. ಶ್ರೀ ಪಟಾಲಮ್ಮ ವೀರಸ್ವರ್ಣಮ್ಮ ದೇವಸ್ಥಾನದ ಇಪ್ಪತ್ತೊಂಬತ್ತನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಈ ದಿನ ಜಾತ್ರಾ ಮಹೋತ್ಸವ ಬಹಳ ವಿಜೃಂಭಣೆಯಿಂದ ನಡೆಯಿತು. ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ರಥೋತ್ಸವ, ಹುಟ್ಲು ಮಹೋತ್ಸವ ಇವೆಲ್ಲ ಕಾರ್ಯಕ್ರಮಗಳು ಬೆಳಗಿನಿಂದನೇ ಹೋಮ ಹವನ ಇವೆಲ್ಲ ನಡೆದು ಈಗ ಸಂಜೆ ಪೂಜಾ ಕಾರ್ಯಕ್ರಮಗಳೆಲ್ಲ ನಡೀತಾ ಇದೆ. ಇದೆಲ್ಲ ಭಗವಂತನ ಪ್ರೇರಣೆ, ಆ ತಾಯಿಯ ಒಂದು ಪ್ರೇರಣೆಯಿಂದ ನಡೆಯತೋ ನಡ್ಕೊಂಡು ಬರ್ತಾ ಇರ್ತಕ್ಕಂಥ ಒಂದು ಪ್ರತೀತಿ.
ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಹಲವಾರು ಗಣ್ಯ ಮಾನ್ಯರು ಬಂದು ಆ ದೇವರ ದರ್ಶನ, ತಾಯಿಯವರ ದರ್ಶನವನ್ನು ಮಾಡಿಕೊಂಡು ಪಟಾಲಮ್ಮ ಮತ್ತು ವೀರಸ್ವರ್ಣಮ್ಮನವರ ಕೃಪೆಗೆ ಪಾತ್ರರಾಗಿದ್ದಾರೆ. ಅದರಲ್ಲಿ ಬಹಳ ವಿಶೇಷವಾಗಿ ಈ ದಿನ ನಮ್ಮ ಶಿಡ್ಲಘಟ್ಟ ತಾಲೂಕಿನ ಕಾಂಗ್ರೆಸ್ನ ನೇತಾರರಾದಂಥ ಶ್ರೀಯುತ ರಾಜೀವ್ ಗೌಡರು ಮತ್ತು ಅವರ ಧರ್ಮ ಪತ್ನಿಯವರಾದಂಥ ಸಹನಾ ರಾಜೀವ್ ಗೌಡರು ಅವರು ಸಹ ಬಂದಿರ್ತಾರೆ. ಇವರು ನಮ್ಮ ರಾಜೀವ್ ಗೌಡರು ಹೇಗೆ ಅಂತಂದರೆ, ಹೋದ ವರ್ಷ ಜಾತ್ರಾ ಮಹೋತ್ಸವದಲ್ಲಿ ಬಂದಾಗೂ ಅಷ್ಟೇ ಅವರ ದೇವರ ಒಂದು ಕೆಲಸಗಳಿಗೆ, ಕಾರ್ಯಗಳಿಗೆ ಬಹಳಷ್ಟು ಒತ್ತನ್ನು ಕೊಡುತ್ತಾರೆ. ಅಂದರೆ ದೇವರಿಂದನೇ ಎಲ್ಲನೂ ನಾವು ನಡೆಯುವಂಥದ್ದು ಅನ್ನೋ ಒಂದು ಭಾವನೆ ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳು. ಈ ಧರ್ಮ ಪತ್ನಿ ಮತ್ತು ಅವರ ಸಹಧರ್ಮಿಣಿ ಮತ್ತು ಅವರು ರಾಜೀವ್ ಗೌಡರು ಇಬ್ಬರು ಸೇರಿ ಈ ಕಾರ್ಯಕ್ರಮಕ್ಕೆ ಬಂದಿರೋದು ನಮ್ಮೆಲ್ಲರ ಖುಷಿ ಅಂತ, ಸೌಭಾಗ್ಯ ಅಂತ ಹೇಳ್ತಾ, ಹಾಗೂ ಅವರಿಗೆ ನಾವು ಹೃದಯಪೂರ್ವಕ ಅಭಿನಂದನೆಯನ್ನು ಹೇಳ್ತಾ ಇದ್ದೀವಿ. ಇನ್ನು ಮುಂದೆ ಹೆಚ್ಚು ಹೆಚ್ಚಾಗಿ ನಮ್ಮ ದೇವಸ್ಥಾನದಲ್ಲಿ ಕೈಂಕರ್ಯಗಳಿಗೆಲ್ಲ ಅವರು ಸಹ ಸಹಕಾರ ಕೊಡ್ತಾ ಇದ್ದಾರೆ. ಈಗ ನಾವು ನಮ್ಮ ದೇವಸ್ಥಾನದ ವತಿಯಿಂದ ಒಂದು ಹೈಮಾಸ್ಕ್ ಲ್ಯಾಂಪನ್ನು ಕೇಳಿದ್ದಕ್ಕೆ ಈಗಲೇ ಇಮಿಡಿಯೇಟಾಗಿ ಇಲ್ಲೇ ಖುದ್ದು ನಿಂತ್ಕೊಂಡು ಆ ಕನ್ಸೆಂಟ್ ಇರೋವಂಥವ್ರನ್ನ ಮಾತಾಡಿ ಅವ್ರಿಗೆ ಅರೇಂಜ್ ಮಾಡಿಕೊಡೋದಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಹಾಗೂ ನಮ್ಮ ದೇವಸ್ಥಾನಕ್ಕೆ ಭಾಳಷ್ಟು ಸಹಾಯ, ಹಣ ಸಹಾಯ, ಧನ ಸಹಾಯ, ತನು ಮನ ಧನ ಅಂತ ಏನು ಹೇಳ್ತೀವಿ ನಾವು ಆ ದೇವರ ಕೈಂಕರ್ಯಗಳಿಗೆ, ಅದೆಲ್ಲ ಮಾಡಿಕೊಡ್ತಾ ಇದ್ದಾರೆ. ಅವ್ರಿಗೆ ಮುಂದಿನ ರಾಜಕೀಯ ಜೀವನ ಭಾಳಷ್ಟು ಒಳ್ಳೇದಾಗಬೇಕು ಅಂತ ತಾಯಿ ಆಶೀರ್ವಾದನೂ ಆಗಿದೆ. ಇವತ್ತು ಅವ್ರಿಗೆ ಪೂಜೆ ಮಾಡಿಸುವಾಗ ಹೂ ಪ್ರಸಾದ ಕೂಡ ಆಗಿದೆ. ಅವ್ರಿಗೆ ಒಳ್ಳೇದಾಗಲಿ ಅಂತ ನಾವೆಲ್ಲ ಕೇಳ್ಕೊಳ್ತೀವಿ. ಯಾಕಂದರೆ ಒಳ್ಳೆ ಮನುಷ್ಯರಿಗೆ ಒಳ್ಳೇದೇ ಆಗಬೇಕು. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತಾನಿ ಮಂಗಳಾನಿ ಭವಂತು ಅಂತ ಏನು ನಾಣ್ಣುಡಿ ಹೇಳ್ತಾರೆ, ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಬೇಕು ಅನ್ನೋದನ್ನು ಕೇಳ್ಕೊಳ್ತಾ ತಮ್ಮೆಲ್ಲರಿಗೂ ನಮಸ್ಕಾರಗಳನ್ನ ಹೇಳ್ತೀನಿ. ಹಲೋ.
మెట్లే వస్తుంది.
ಹಾಂ ಹಾಂ.
చూసుకుంటా, మెట్లే వస్తుంది.
ಬಾಣ ದೇವಸ್ಥಾನ ಒಳಗೆ ಹೋಗ್ಬೇಕು ಬಾಣ.
పాడ.
ನೂರು ರೂಪಾಯಿ ನೂರು ರೂಪಾಯಿ ಬಸ್ ಎತ್ಕೊ, ಲಾರಿ ಎತ್ಕೊ, ಎತ್ಕೊ, ಏನ್ ಎತ್ಕೊ, ಒಂದು ರೂಪಾಯಿ, ನೂರು ರೂಪಾಯಿ, ನೂರು ರೂಪಾಯಿ, ನೂರು ರೂಪಾಯಿ, ನೂರು ರೂಪಾಯಿ, ನೂರು ರೂಪಾಯಿ ನೂರು ರೂಪಾಯಿ, ಕಾರ್ ಎತ್ಕೊ, ಬಸ್ ಎತ್ಕೊ, ಲಾರಿ ಎತ್ಕೊ, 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 ಏನ್ ಎತ್ಕೊ, ಒಂದು ರೂಪಾಯಿ, ನೂರು ರೂಪಾಯಿ, ನೂರು ರೂಪಾಯಿ, ಒಂದು ನೂರು ರೂಪಾಯಿ, ನೂರು ರೂಪಾಯಿ, ನೂರು ರೂಪಾಯಿ ನೂರು ರೂಪಾಯಿ, ಕಾರ್ ಎತ್ಕೊ, ಬಸ್ ಎತ್ಕೊ, ಲಾರಿ ಎತ್ಕೊ, ಎತ್ಕೊ, ಏನ್ ಎತ್ಕೊ, ಒಂದು ರೂಪಾಯಿ, ನೂರು ರೂಪಾಯಿ, ನೂರು ರೂಪಾಯಿ, ಒಂದು ನೂರು ರೂಪಾಯಿ, ನೂರು ರೂಪಾಯಿ, ನೂರು ರೂಪಾಯಿ ನೂರು ರೂಪಾಯಿ, ಕಾರ್ ಎತ್ಕೊ, ಬಸ್ ಎತ್ಕೊ, ಲಾರಿ.